ನೋಡಿ, ಇವತ್ತಿನ ಈ ಕಾರ್ಯಾಚರಣೆಗೆ ನಮ್ಮದು ಬಳ್ಳಾರಿ ವಿಭಾಗದಲ್ಲಿ ಒಟ್ಟು 6 ಘಟಕಗಳಿದ್ದಾವೆ. 6 ಘಟಕಗಳಿಂದ ನಮ್ಮದು ಇಲ್ಲಿವರೆಗೆ ಸುಮಾರು 81 ನಿರ್ಗಮನಗಳಾಗಿವೆ. ಅಂದರೆ ಅದು 40% ನಮ್ಮ ಕಾರ್ಯಾಚರಣೆ ಆಗಿದೆ ನಮ್ಮ ಬಳ್ಳಾರಿ ವಿಭಾಗದಲ್ಲಿ. ಈಗ ನಮ್ಮದು ಇನ್ನೂ ಆಸೆ, ನಮ್ಗೆ ಇನ್ನೂ ಹೋಪ್ ಇದೆ, ಏನಂದರೆ ಮಿಕ್ಕಿದವರು ಬಂದು ಡ್ಯೂಟಿ ಜಾಯ್ನ್ ಆಗ್ತಾರೆ ಅಂತ ಇದಿದೆ. ಮತ್ತು ಅಲ್ಲಿವರೆಗೆ ಪ್ರಯಾಣಿಕರಿಗೆ ಏನೂ ತೊಂದರೆ ಆಗದಂಗೆ ಸ್ಥಳೀಯ ನಾವು ಖಾಸಗಿ ವಾಹನಗಳು ಜಿಲ್ಲಾಧಿಕಾರಿ ಆದೇಶ ಮೇರೆಗೆ ಬಸ್ ನಿಲ್ದಾಣಗಳಿಂದ ಕಾರ್ಯಾಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಸೊ ಯಾವುದೇ ಪ್ರಯಾಣಿಕರಿಗೂ ತೊಂದರೆ ಆಗಿಲ್ಲ ಮತ್ತು ಪ್ರಯಾಣಿಕರ ಸಂಖ್ಯೆಯೂ ಭಾಳ ಕಡಿಮೆ ಇದೆ, ನೋಡ್ತಾ ಇದ್ದೀವಿ. ಸೊ ಸಂಜೆವರೆಗೂ ಇದು ಮತ್ತೆ ನಮಗೆ ಇನ್ನೂ ಹೆಚ್ಚಿನ ಕಾರ್ಮಿಕರು ಬಂದು ಬಸ್ ಕಾರ್ಯಾಚರಣೆ ಮಾಡ್ಬೋದು ಅಂತ ಆಸೆ.
Thank you.
ಏನ್ ದನಿ ಕಾಣಂಗಿಲ್ಲ ಎಷ್ಟು ದಿನ ಅಂತ.
ಹೋಗಿ.
ಅಣ್ಣ.